ಕಂಚಿನಡ್ಕಪದವು ಎಂಬಲ್ಲಿ ತ್ಯಾಜ್ಯ ಘಟಕವು ಸಮರ್ಪಕವಾಗಿ ಕಾರ್ಯನಿರ್ವಹಿಸದೆ ದೊಡ್ಡ ಪ್ರಮಾಣದಲ್ಲಿ ತ್ಯಾಜ್ಯ ರಾಶಿ ಬಿದ್ದಿದೆ. ಇದು bantwala ಪುರಸಭಾ ಇಲಾಖೆಯ ಅಧೀನದಲ್ಲಿರುವ ಸಜಿಪನಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡಿರುವ ಕಂಚಿನಡ್ಕಪದವು ಘನತ್ಯಾಜ್ಯ ಘಟಕದ ಅವಸ್ಥೆಯಾಗಿದೆ. 2005-6ನೇ ಇಸವಿಯಲ್ಲಿ ದಿನೇಶ್ ಭಂಡಾರಿ ಅವರು ಪುರಸಭಾ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಅಕ್ರಮವಾಗಿ ಕೆಂಪು ಕಲ್ಲು ಕಡಿದು ಗುಂಡಿಯಾಗಿದ್ದ ಸುಮಾರು 8.55 ಎಕರೆಯಲ್ಲಿ ಜಮೀನಿನಲ್ಲಿ ಸರ್ಕಾರದ ನಿಯಮಗಳ ಪ್ರಕಾರ ಘನತ್ಯಾಜ್ಯ ಘಟಕದ ನಿರ್ಮಾಣವಾದರೂ ಸಮರ್ಪಕವಾದ ರೀತಿಯಲ್ಲಿ ತ್ಯಾಜ್ಯನ ನಿರ್ವಹಣೆ ಮಾಡುವಲ್ಲಿ ಪುರಸಭೆ ಇಲಾಖೆ ಎಡವಿದೆ ಎಂದು ಹೇಳಲಾಗಿದೆ. ಪುರಸಭೆಯ ಪ್ರತಿ ತಿಂಗಳ ಸಭೆಯಲ್ಲಿ ಅನೇಕ ವರ್ಷಗಳಿಂದಲೂ ಇಲ್ಲಿನ ತ್ಯಾಜ್ಯ ನಿರ್ವಹಣೆ ಮತ್ತು ತ್ಯಾಜ್ಯ ಘಟಕದ ವಿಷಯದಲ್ಲಿ ಒಂದಷ್ಟು ಚರ್ಚೆಗಳು ನಡೆಯುತ್ತಿದೆ. ಬಿಟ್ಟರೆ ಇನ್ನು ತಾರ್ಕಿಕ ಅಂತ್ಯಕ್ಕೆ ತಲುಪುವ ಮನಸ್ಸು ಯಾರು ಕೂಡ ಮಾಡಿಲ್ಲ ಎಂಬ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿವೆ.
bantwala ಪುರಸಭೆಯ ವ್ಯಾಪ್ತಿಯ ಕಂಚಿನಡ್ಕ ಪದವಿನಲ್ಲಿ ಈ ದಿನ ಹಠಾತ್ ಭೇಟಿ ನೀಡುವಾಗ ಇಲ್ಲಿ ಯಾವುದೇ ಯಂತ್ರೋಪಕರಣಗಳು ಕಾರ್ಯನಿರ್ವಹಿಸುವುದಿಲ್ಲ. ಎಲ್ಲ ಕಸ ವಿಂಗಡಣೆಯ ಎಲ್ಲ ನಮೂನೆಯ ವ್ಯವಸ್ಥೆಯು ಇಲ್ಲಿ ಕಲ್ಪಿಸಿಕೊಡಲಾಗಿದೆ. ಕನ್ವೇಯರ್, ಪ್ರೆಸ್ಸಿಂಗ್ ಮೆಷಿನ್, ಬೊಂಬತಟ್ಟೆಯಲ್ಲಿ ಆದರೆ ಕೋಕ್ ಫಿಟ್ ಮಾಡುವ ಮೆಷಿನ್, ಗ್ಯಾಸ್ ಮೆಷಿನ್, ಗ್ಯಾಸ್ ಉತ್ಪತ್ತಿ ಮಾಡುವ ಮೆಷಿನ್ ಎಲ್ಲ ನಮೂನೆ ಇದ್ದಿದ್ದರೂ ಕೂಡ ಊಟಕ್ಕಿಲ್ಲದ ಉಪ್ಪಿನಕಾಯಿ ಆಗಿ ಆಗಿದೆ. ಈ ಬಗ್ಗೆ ಮೊನ್ನೆ ಸಾಮಾನ್ಯ ಸಭೆಯಲ್ಲೂ ಕೂಡ ಗಮನ ಸೆಳೆದಿದ್ದೇನೆ. ಇದರ ಬಗ್ಗೆ ಸೂಕ್ತ ಕೂಡಲೇ ಇದರ ವ್ಯವಸ್ಥೆ ಮಾಡಬೇಕಾಗಿ ಜಿಲ್ಲಾಡಳಿತ ಮತ್ತು bantwala ಪುರಸಭೆಯಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.
ಪುರಸಭೆ ವ್ಯಾಪ್ತಿಯ ಮನೆ ಮನೆಯ ಕಸ ಸಂಗ್ರಹಿಸಿದ್ದನ್ನು ಅದರ ಘನತ್ಯಾಜ್ಯ ವಿಲೇವಾರಿಯನ್ನು ನಮ್ಮ ಸಜಿಪದ ಕಂಚಿನಡ್ಕ ಪದವಿನಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಬಹುಶಃ 10 ವರ್ಷಗಳಿಂದ ಇದರಲ್ಲಿ 15 ವರ್ಷಗಳಿಂದ ಇಲ್ಲಿ ಕಸವನ್ನು ವಿಲೇವಾರಿ ಮಾಡ್ತಾ ಇದ್ದೇವೆ. ಇಲ್ಲಿ ಕಳೆದ 15 ವರ್ಷಗಳಿಂದ ಇಲ್ಲಿಗೊಂದು 5 ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿ ಇಲ್ಲಿ ಮೆಷಿನರಿಗಳಿರ್ಬೋದು, ಕಟ್ಟಡಗಳಿರ್ಬೋದು, ಇವುಗಳನ್ನು ಖರ್ಚು ಮಾಡಲಾಗಿದೆ. ಆದರೆ ಈವರೆಗೆ ಇಲ್ಲಿ ಯಾವುದೇ ಒಂದು ಗೊಬ್ಬರ ತಯಾರಿಕೆ ಇರ್ಬೋದು ಅಥವಾ ಇನ್ನಿತರ ವಿಲೇವಾರಿ ಕೆಲಸಗಳಿರ್ಬೋದು, ಯಾವುದೂ ಈಗ ಸಮರ್ಪಕವಾಗಿ ನಡೀತಾ ಇಲ್ಲ ಇಲ್ಲಿ. ಇದರ ಬಗ್ಗೆ ಮಾನ್ಯ ಪುರಸಭೆ ಅಧ್ಯಕ್ಷರು ಇರ್ಬೋದು, ಅದರ ಅಧಿಕಾರಿಗಳಿರ್ಬೋದು, ಈ ಬಗ್ಗೆ ಗಮನವನ್ನು ಕೊಡಬೇಕು. ಇಲ್ಲದಿದ್ದಲ್ಲಿ ಇನ್ನು ಮುಂದೆ ಇಲ್ಲಿಯ ಸಾರ್ವಜನಿಕರು ಇಲ್ಲಿ ಎಚ್ಚೆತ್ತು ಇಲ್ಲಿ ಪ್ರತಿಭಟನೆ ಅಂತ ನಡೆಸುವಂಥ ಕಾರ್ಯಕ್ರಮಗಳು ನಡಿಬೋದು. ಹಾಗಾಗಿ ಈ ಬಗ್ಗೆ ಸೂಕ್ತ ಕ್ರಮವನ್ನು ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಇದರ ಬಗ್ಗೆ ಗಮನವನ್ನು ಹರಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗಿ ನಾವು ಆಗ್ರಹಿಸ್ತಾ ಇದ್ದೇವೆ.